ನಮಸ್ತೆ ವೀಕ್ಷಕರೇ, ಎಂಕೆ ನ್ಯೂಸ್ ನೈನ್ ಇನ್ ಕನ್ನಡಕ್ಕೆ ಸ್ವಾಗತ. ಧರ್ಮಸ್ಥಳ ಹೆಗ್ಡೆ ವಿರುದ್ಧ ಷಡ್ಯಂತ್ರ, ಕಾಗವಾಡದಲ್ಲಿ ಅಭಿಮಾನಿಗಳ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಕಾಗವಾಡ ಪಟ್ಟಣದಲ್ಲಿ ಧರ್ಮಸ್ಥಳ ಅಭಿಮಾನಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಧರ್ಮಸ್ಥಳಕ್ಕೆ ಬಂದ ದೇಣಿಗೆ ಹಣದಲ್ಲಿ ಸಮಾಜದ ಏಳಿಗೆಗೆ ಶ್ರಮಿಸುತ್ತಿರುವ ವೀರೇಂದ್ರ ಹೆಗ್ಡೆ ಅವರ ಹೆಸರನ್ನು ಕೆಡಿಸುವ ಹುನ್ನಾರ ನಡೆಯುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಕಾಣದ ಕೈಗಳು ಷಡ್ಯಂತ್ರ ನಡೆಸುತ್ತಿದೆ. ಇದರಿಂದ ವೀರೇಂದ್ರ ಹೆಗ್ಡೆ ಅವರ ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಗಲಿದೆ ಎಂದು ಪ್ರಮುಖರು ತಿಳಿಸಿದ್ದಾರೆ. ಈ ಸಂಬಂಧ ಸ್ವಾಮೀಜಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ.
ಅಧಿಕಾರಿ ಆಗಿದ್ರು ಕೂಡ ಯಾರೇ ಕ್ಯಾವಿ ಬಿಟ್ಟು ಬಟ್ಟೆ ಉಟ್ಕೊಂಡು ಅವ್ರ ಕಡೆ ನಮಸ್ಕಾರಕ್ಕೆ ಹೋದ್ರೆ ಅಂದು ಕೂಡ ಯಾವ ಸ್ವಾಮೀಜಿ ಅವ್ರು ನಮಸ್ಕಾರ ಮಾಡ್ಕೊಂಡಿಲ್ಲ. ಬುದ್ಧಿ ತಮ್ಮಿಂದ ಏನ್ ಆಗ್ಬೇಕು, ನಾವೇನ್ ಮಾಡ್ಬೇಕು ಅಂತಕ್ಕ ಇಂತ ಆಲೋಚನೆ ಇಟ್ಕೊಂಡು ಈ ಸಮಾಜವನ್ನು ಸೇರಲ್ಲ. ಬೆಳಗಾವಿ ಜಿಲ್ಲೆ ಇಡೀ ಒಂದು ಅಂತಾರಾಷ್ಟ್ರ ಮಟ್ಟದಾಗ ಹೊಂಟದ್ದೇನ ಅದ ಹೊಟ್ಟೆ ಕಿಚ್ಚು ನೋಡಿ. ಹೊಂಟದ ತಪ್ಪು ಏನಂತ ಕೇಳಿದ್ರೆ, ಮನುಷ್ಯ ಬೆಳೆಯುವಂತ ವ್ಯವಸ್ಥೆ ಒಳಗೆ ತಾನು ಬೆಳೆಯಂಗಿಲ್ಲ, ಮತ್ತವರು ಬೆಳಿಲಿಕ್ಕೆ ಅವಕಾಶ ಕೊಡಂಗಿಲ್ಲ.
ತಮ್ಮ ಮನವಿಯನ್ನ ನಾನು ಸ್ವೀಕಾರ ಮಾಡಿದ್ದೇನೆ. ತಕ್ಷಣವೇ ಮೇಲಾಧಿಕಾರಿ.
ವರದಿ ಮಹೇಶ್ ಪಾಟೀಲ್.